ಇವ್ ನೋಡಿ ಯಾವ ಥರ ಇದೆ ಅಂತ, ಬಂಡೆ ಮೇಲೆ ಹೆಂಗೆ ಹತ್ತಾರೆ. ಇಲ್ಲೋನು ಇಲ್ಲೋನು ಒದರ್ತಾ ನೋಡಿ ಇವನು. ಇವನ್ ನೋಡಿ ಮೊದಲು ಕೋತಿ ಕೋತಿ ಹತ್ತದಂಗೆ ಹತ್ತಾನೆ. ಬಾ, ಯಾವ ಥರ ವ್ಯೂ ಇದೆ. ಹತ್ತಿ ಹತ್ತಿ ಮೇಲೆ ಹತ್ತಿ.
ಬಾ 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 ಏನು ವ್ಯೂ ನೋಡು ಈಗ ನೋಡ್ರಿ.
ಬಾ. ಹಾಯ್ ಮಾಡ್ರಿ. ವಾ, ಎಷ್ಟೊಂದು ಆಳ ಇದೆ ನೋಡಿ. ಆ ಬೆಟ್ಟ ತೋರಿಸ್ತೀನಿ ನೋಡಿ, ಇವಾಗ ಜೂಮ್ ಹಾಕ್ತೀನಿ.
ಮುಸ್ತಫಾ.
ಜನರೆಲ್ಲ ಹೆಂಗೆ ಇಳಿತಾರೆ, ತುಂಬಾ ಆಳ ಇದೆ. ಇವಾಗ ತಾನೇ ನಾವು ಬಂದಿರೋ ರೋಡು. ಬಾ, ಎಲ್ಲ ಹೋಗ್ಬಿಟ್ರು. ಏ ನಾನು ಬರ್ತೀನಿ ರೀ.